Hi hello welcome back to Mahalvogs Kannada. Function ಎಲ್ಲ ಮುಗಿದಾದ್ಮೇಲೆ ನೈಟು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಊಟಕ್ಕೆ ಕುಂತಿದ್ದೀವಿ.
ನಮ್ಗೆ ಸ್ವಲ್ಪ ಅನ್ನ ಕೊಡು.
ಅಮಿತಿನ ಕೈಯಾಗ ಹಾಕೋಶನ್ ಕೂಡ ಇಲ್ಕಂದ್ರ.
ಹಾಂ.
ಎಲ್ಲಾರ್ದು ಊಟ ಕೂಡ ಮುಗೀತು. ಊಟ ಆದಮೇಲೆ ಸ್ವಲ್ಪ ಹಾಗೆ ತಮಾಷೆ ಮಾಡ್ತಾ ಮಾತಾಡ್ತಾ ಕೂತಿದ್ದಾರೆ.
ಅದೇ ಕುದಿಸಮು, ಅದ್ರಾಗ ಜಂಡು ಬಾಮು ಕುದಿಸ್ಕೊಡಮು, ಹೇಳಮ್ ಬೇಡ ಒಟ್ಟ.
ಕುದಿಸ್ಬಾರ್ದು, ಗಂಟ್ಲ ಹಾಕಿ ವಾಸ
ಬಟ್ಟೆ ಹಾಕಂದ್ರೆ ಹಿಂಗ್ ಒಳಗ್ ತಿರ್ಗೋದು, ಬಟ್ಟೆ ಹಚ್ಚೋದು.
ಅವು ಇಟ್ಟೆ ಚಾ ತಗೊಂಡು ಇದು ಇದಕ್ಕೆ ಮುಖ ತಗೊಂಬದು, ಇದು ಒಳಗೆ ಎದ್ದೋದು ಕ- ಒಳಗ.
ಅಟ್ಟಿ ಆದ್ರೆ ಎಸು ಸರಿ ಆಗ್ಬೇಕಲ್ಲ.
ಇದು ಚೆಂಡು
ಜಂಡು ಬಾಂಬೆ.
ಒಳಗ್ ಹಾಕಿ ತಿರುಗ್ಬೇಕಂತಲ್ಲ.
ಹೆಚ್ಚಿಗೆ
ಒಂದ್ ಬಾಟ್ಲಿ ಚಾದಾಗ ಒಂದ್ ಬಾಟ್ಲಿ
ಗಂಟ್ಲ ಹಾಕಿ ತಿಕ್ಕದಲ್ಲ, ಅವಾಗ ಜರ ಸಾಫ್ ಮತ್ತ ಯಾಕ್ ಹಚ್ಕೋತೀವಿ ಅಲ್ಲಿ ಅದು?
ಈ ತೊಗರಿ
ಒಳಗ ಒಳಗ ಏನಾಗಲ್ಲ,
ದವಾಖಾನಿ ಅಂತಾರ. ಎರಡ್ ಬಾಟಿ ನೀರ್ ಹಾಕಿ
ಅದು ಏನ್ ಮಾಡ್ಬೇಕು? ಚೆಂಡು ಒಳಗ್
ಅಲ್ಲ, ಜಂಡು ಬಾಂಬು ಜಂಡು ಬಾಂಬು ಜಂಡು ಬಾಂಬು ಹಾಕಿ ಹಿಂಗೆ ಮಾಡ್ದೆ ಕೆನಿ ಬರಪಕ್ಕಿ ಮತ್ತ್ ಮ್ಯಾಲ.
ನಿನ್ ಮಕ್ಕಳಿಗೆಲ್ಲ ವರ್ಷ ಹೋಗು ನಾಳೆ ಅಷ್ಟು ಮಂದಿ ಹೇಳ್ಕೊಟ್ಟಿಲ್ಲ ವರ್ಷ ವರ್ಷ ವರ್ಷ.
ಬಾಕಿ ಕಡೆ ಸನಿ ಬಂದಕ್ಕೆ ವಿಡಿಯೋ ಮಾಡ್ಕೊಳಕ್ಕೆ ಹಂಗೆ ಮಾಡ್ಕೊ ನೀನು. ಹೇಳಿ ನೆನಪಿರ್ಲ ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊತ ಅಂತ ಹೇಳಿ ಕರೆಕ್ಟ್ ಹಾಕಿ ಮತ್ತೆ ನಾಳೆ ಹಂಗೆ ಮಾಡ್ತಾ.
ಹೇಳ್ಸಣ ಹೇಳು ಈಕೆ.
ಒಳಗ್ ಹಾಕಿ ತಿಕ್ಬೇಕು.
ಮುಗ್ನ್ಯಾಗ ಹಾಕ್ರಿ.
ಚಾದಾಗ ಒಂದ್ ಸ್ವಲ್ಪ ಕೈ ಆಡ್ಸಿ.
ಮಕ್ಕಳಿಗೆ ಎಷ್ಟ್ ನಾ ಮನೆ ಕೊಟ್ರ ಅಷ್ಟು ಮಂದಿ ಕುಡ್ದು ಹೋಗೋತೀನಿ.
ಮೂಗನ ಕೈ ಆಡ್ಸಿದ್ರೆ ಚಾದ ಕೈ ಆಡಿಸ್ಬೇಕು.
ಇಲ್ಲ, ಆಕ್ಚುಲಿ ಇದು ಊಟ ಆದ್ಮೇಲೆ ಹೇಳಿದ್ ಬೆಸ್ಟ್ ಆಗದ. ಅದನ್ನ ಊಟ ಮಾಡ ಮತ್ತೆ ಹಿಂಗ್ ಹೇಳಿದಂದ್ರ ಅದು ಬಿಟ್ಟು ಅದೇ ಕೂಡಲೇ ಗೊತ್ತಿರೋದು ಮುಂದೆ.
ಊಟ ಊಟ ಮಾಡುವತ್ತಿನಾಗಿಲ್ಲ ಆ ತೊಟ್ಟಿಗೆ ಅಂದ್ರೆ
ಮುಂಜಾನೆ ಅಂತ ಹೇಳಲ್ಲ, ನೀ ತಂದು ಕೊಡು.
ಮಾರಿ ತಕೊಂಡು ಹಚ್ಕೊಂಡ್ ಮಾಡಕ್ ಅವಾಗ ಸಂಧ್ಯಾಕಾಳಿ ಚಾ.
ಇಲ್ಲಾಂದ್ರೆ ಹಿಂಗ್ ಮಾಡಮ್ಮ, ನಾಲ್ಕು ಲೀಟರ್ ಹಾಲು ತರ್ತೀನಿ, ಹಾಲ್ನಾಗೆ ಮಿಕ್ಸ್ ಮಾಡ್ಬಿಡು ಎಲ್ಲ.
ಹಾಲು ಮತ್ತೆ ಕೆಮ್ಮಸ್ತ ಕೆಮ್ಮಸ್ತದ ಅದ್ರಾಗ.
ಹ್ಮ್.
ಹಾಲಿಗೆ ಕೆಮ್ಮಸ್ತದ.
ಏ, ಹಾಲ್ ಹಾಕ್ಬಾರ್ದು ಕರಿಚಾದಾಗೆ.
ಹಾಲ್ನ್ಯಾಗ ಕರಗ್ತದ, ಡೆಕಿಸನ್ನೇ ಕರಗಲ್ಲ.
ಕರಗ್ತದ, ಅದು ಗಂಟ್ಲು ಸಾಪ್ ಇರ್ತದ.
ಅದೇ ಆಕಳು ಕುಡ್ದ ಅದೇ ಆಕಳು ಕುಡಿದ ಗಂಟ್ಲು ಸಪ್ಪಾಗ್ತದ ಒಳಗಿಂದು.
ನಾಳೆ ಕುಡಿಲ್ಲ ಅಂದ್ರೆ ಆಕಿ ಒಬ್ಬ ಕುಡಿಯಕ್ಕೆ.
ಗಂಟೆ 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 ಆತಾವ ಒತ್ತಾರಿ ಪಲ್ಲೆ ಒತ್ತಾರಿ ಕಮ್ಮಿ ಆತಾವ.
ಕೆಮ್ಮು ಬಂದ್ರ ಏನ್ ಕುಡಿಬೇಕು ಸಣ? ಕೆಮ್ಮು ಬಂದ್ರ, ನಗಡಿ ಬಂದ್ರ?
ಹಿಂಗ ಒಳಗ
ಹೋಗಿ ಹತ್ತತ್ತ ತಿಕ್ಕಬೇಕು.
ರಾಮ ಬಾಣ ಅದು ಎಲ್ಲ.
ಕೆಮ್ಮು ಬಂದ್ರ ಬಿ ಅದೇ, ನಗಡಿ ಬಂದ್ರ ಬಿ ಅದೇ.
ಕೆಮ್ಮ ನಗಡಿ ಎರಡು ಒಂದೇ ಅದಲ್ಲ ಅದು.
ನೆಗಡಿ ಕಮ್ಮಿ ಇರ್ತದ, ಕೆಮ್ಮಿದ್ನು ಕಮ್ಮಿ ಆಗ್ತದ.
ಹಾ.
ಇದು ಟಸ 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 ಕೆಮ್ತೀವಲ್ಲ.
ಏ ಕಾಮಿಡಿ ನೆನ್ ಬರ್ತಾವ.
ಏನದ ಒಳಗ್ ಬಳ್ಳಾಡ್ಸಿ.
ಟಸ ಟಸ ಕೆಮ್ತದ. ಅವ ಏನ್ ಮಾಡ್ಬೇಕು? ಒಳಗ್ ಒತ್ತ ಟಸ ಟಸ ಕೆಮ್ತಂದ್ರ ಮತ್ತೆ ಅದು ಕಿರ್ನಾಲಿ ಒತ್ತ ಬಿಡ್ತೀರಿ ಒಳಗ. ಅದು ಕಿರ್ನಾಲಿ ಮ್ಯಾಕ್ ಬರ್ತದ ಕೆಮ್ಮೆ.
ಏನು ಕುಡಿ ಕುಡಿಬೇಕಾ ಏನು? ಕುಡಿ ಕುಡಿಬೇಕು, ಅದೇ ಹೆಂಗ್ ಕುಡಿಬೇಕು?
ಊಟ ಮಾಡಂತ ಹೊಟ್ಟೆನ ಹೊಟ್ಟು.
ಹಂಗಲ್ಲ. ಅದು ಏನು ಕುದಿಸ್ಬೇಕು ಹಂಗೆ ತಗೋ ಹಂಗೆ ಕುಡಿಬೇಕು.
ಅದೇ ತಗೋ, ಅದು ಉಪ್ಪೇನ ಅದು ತಗೊಂಬಂದು
ಅದಕ್ಕೇನ್ ಕುದಿಸೋದಿಲ್ಲ ಏನಿಲ್ಲ. ಅದೇನ್ ಕಮ್ಮಿ ಆಗ್ತದ? ಕಮ್ಮಿ ಇಲ್ಲ, ಯಾಕಂದ್ರ ಕುರಿಗಳು
ಏನಕ್ಕ?
ರಾತ್ರಿ ಮುಂಜಾನೆ.
ಅಲ್ಲ, ಆಯುರ್ವೇದ ಕುಡಿದ್ರೆ ಕಡಿಮೆ ಆಗ್ಬೋದು, ದುಕಾನ್ ಓಪನಿಂಗ್ ಮಾಡಕ್ ಬರ್ತದೆ, ಹಂಗೆ ತಗೋ.
ಚಲ್ಲಿ.
ಅಲ್ಲೂ ಡಾಕ್ಟರ್ ಅವನೇ ಇದ್ನ.
ನೀವು ಹಾರ ಕೊಡ್ತೀರಿ ಔಷಧ ಬೇಕಿಲ್ಲ.
ನಂಬಲ್ಲಿನ ಔಷಧಿ ಅನ್ಬೇಕಿತ್ತು ಸುಮ್ಮ.
ನಮ್ಮ ಮನ್ಯಾಗ ಔಷಧ ರೆಡಿ ಮಾಡಿ ಬಾನ ಕೊಡ್ತೀನಿ. ನೋಡಿ ಅದಕ್ಕೆ ಆ ಮಾಡಿ ಬಾಟೆ ಪ್ಯಾಕ ಕೊಡ್ತಾವ ಒಯ್.
ಹಳೆದಾರು ಸಂಸ್ಕಾರ ಎಲ್ಲ ಮಾಡ್ತಾರೆ, ನಮ್ ಬೇಡ ತಾಯಿ.
ನೋಡು, ಒಂದ್ ಟೈಮಿಗೆ ಇದೆ ಮತ್ತೆ.
ಮಕ್ಕಳ ಮ್ಯಾಗ ಮಕ್ಕಳ ಮ್ಯಾಗ ನಾವು ರಾಜಕೀಯದವ್ರು ಇದ್ದೀವಿ, ನಮ್ಮ ಮ್ಯಾಗಿರಲ್ಲ, ಮಕ್ಕಳ ಮ್ಯಾಗ ಪ್ರಯೋಗ.
ನೋಡಮ್ಮ,
ಅಶ್ವಿನಿ ಚಂದ ಕಾಣ್ಲತ್ತಿದ್ವು, ಚಲೋ ಕೂತಿ.
ಸೈಡ್ ಎಫೆಕ್ಟ್
ಅಮಿತಾ, ಎಲ್ಲರೂ ಕುಂತಾರ, ನಿಂಗೆ ನಿದ್ದೆ ಹೊಂಟದ ಅಮಿತಾ?
ನೀನೇ ತಿರುವಿ ತಿರುವಿ ನಿಮ್ಮ ಮಕ್ಕಳಿಗೆಲ್ಲ ಕುಡ್ಸೋ.
ರೇವಣ ನಾಳೆಗೆ ಎರಡು ಬಾಟ್ಲಿ ತರ್ತೀನಿ ಅಂದ. ಒಂದ್ ಕೊಡ ನೀರ್ ಕಾಸು ಹಾಕಿಡು.
ಐದ್ ಆರು ಮಂದಿ ಆತಾರ ಕುಡ್ಸೋ.
ಮುಂಜಾನೆ ಆದ ತಕ್ಷಣ ಹಂಗೆ ಡಿಕಿಶನ್ ಚಾನೆ.
ಪಾವ್ ಕಿಲೋ ಪತ್ತಿ ಬರಕು.
ಐ- ಐದ್ ಆರು ಮಂದಿ ಆತಾರ ಕುಡ್ಸು. ಹೊಸ ಮಂದಿ ಮಕ್ಕಳಿಗೆ.
ಬರೇ ಜಂಡು ಬಾಮ್ ಹಾಕೋದು, ಒಳಗ್ ತಿರುವುದೇ.
ತಿರ್ಬಾರ್ದು ಹಿಡ್ರಿ ಅವ ಹಿಡ್ರಿ ಅಂತ ಮೂಗಡ ಕುಡ್ಸ್ಬಿಡು. ಹಾ, ಕುಡ್ರಿ, ನಿಮ್ಮ ಮಕ್ಳು ಕುಡ್ಸೋಕು. ಹೋತ್ ಮಂದಿ ನಯ ಕುಡ್ತಾರೆ. ನಿಮ್ಮ ಮಕ್ಳು ಕೊಟ್ಟಿದ್ ನಮ್ಮ ಮನೆಗೆ ಕುಡ್ಸು ಒಚ್ಚುಕ.
ಆಗ ಮಲ್ಲಮ್ಮ ಲೆಮನ್ ಟೀ ಅಂದಾಳ, ನೀ ಜಂಡು ಬಾಮ್ ಟೀ ಏನು? Big boss Mallamma lemon tea lemon tea ಅಂದಾಳ, ಮಾನಂದಮ್ಮ ಅವನ ಕಿರಣಿ ಜಂಡು ಬಾಮ್ ಟೀ. ಹೆಂಗ ಹೇಳು?
ಹೊಚ್ಚು ಮಂದಿ.
ನಾ ಮತ್ ಚಲೋನೇ ಅದ ಅಂತ ಹೇಳಕತ್ತೀನಿ, ಮತ್ತ ಅದಕ್ಕೆ ನಾನೇ ಮಾಡಿ. ಹಾ. ಎಲ್ಲಿಗೆ?
ಗುಲ್ಬರ್ಗ ಅಕ್ಕ ಓ ನಿನ್ ಮನೆ ಬರ್ತಾಳ.
ಯಾರಿಲ್ಲ, ನಂಗ್ ಮಕ್ಕಳು ಐತಿ, ನಾವು ಮೂವರು ಇದ್ದೀವಿ. ಇಲ್ಲೇ ಮಕ್ಕಳು ಅಂತ
ಅಲ್ಲಿ ಹೋತಾಳ, ಇಲ್ಲಿ ಮಕ್ಳು ಕುಡ್ಸಕ್ಕ ಅಲ್ಲಿ ಹೋತಾಳ.
ಇಲ್ಲೇ ಮಾಡ್ಕೊಳ್ಳಿ ನಿನಗ.
ಜಂಡು ಬಾಮ್ ಟೀ ಏನು ನೀ ಬರೇ?
ಬರೇ ಚಟ್ನಿ ಹಾಕೋದು, ಕುಡಿಯೋದು.
ಜಂಡು ಬಾಮ್ ಟೀ ಏನು? ಜಂಡು ಬಾಮ್ ಟೀ ಏನು?
ಹ್ಯಾಂಗ್ ಮಾಡೋದು ಜಂಡು ಬಾಮ್ ಟೀ?
ಆ ನಿಮ್ಮ ಮಗಳು ಕೇಳಕತ್ತಾಳ ಹೋಗಲ್ಲಿ.
ಒಂದ್ ಕೊಡ ನೀರ, ಪಾವ್ ಕಿಲೋ ಪತ್ತಿ ಅಂತ ಹೇಳು.
ಏ, ಜಂಡು ಬಾಮ್ ಟೀ ಹೆಂಗ್ ಮಾಡೋದು? ಅಲ್ಲೇ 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 ಹೇಳ, ಅಲ್ಲೇ ಹೇಳು.
ಕೊಡ ನೀರ್ ಹಾಕೋದು.
ಹಾ.
ಆಯ್ತು, ಸಕ್ಕರೆ ಹಾಕೋದಿಲ್ಲ, ಪತ್ತಿ ಹಾಕೋದು.
ಹಾ.
ಆಯ್ತು, ಚಾ ಕುಡಿಯೋದು.
ಜಂಡು ಬಾಮ.
ಚಟು ಒಳಗ್ ಗೆದ್ದದು.
ಹಾ, ಎದ್ದದು ಕುಡಿಯೋದು.
ಮಾಡೋದ್ ಬೇಡ. ಏನ್ ತಣ್ಣೀರಾಗ ಹಾಕ್ತೇನೆ ಪತ್ತಿ?
ಪತ್ತಿನೇ ಹಾಕೋದು ಒಳಗ್
ಎದ್ರಾಗ ತಣ್ಣೀರಾಗ ಕೊಡ್ದಾಗ ಕೊಡ್ದಾಗ ಹಾಕ್ತಿ.
ಗ್ಯಾಸ್ ಮೇಲೆ ಇಡಲ್ಲ, ಒಲಿ ಮೇಲೆ ಇಡಲ್ಲ.
ಒಲೆ ಮೇಲೆ ಇಡ್ಬೇಕು, ಕುದಿಸ್ಬೇಕು.
ಮತ್ತ್ ಹಂಗ ಹೇಳಿ.
ಜಂಡು ಬಾಮ್ ಎಷ್ಟ್ ಡಬ್ಬಿ ಹಾಕ್ಬೇಕು?
ಒಲೆ ಮ್ಯಾಗ್ ಹಾಕಿ.
ಅಲ್ಲ, ಜಂಡು ಜಂಡು ಬಾಮ್ ಎಷ್ಟ್ ಡಬ್ಬಿ ಹಾಕ್ಬೇಕು ಅದ್ರಾಗ? ಒಂದ್ ಕೊಡ ನೀರಾಗ ಹಾಕ್ಬೇಕು?
ಏಟ್ ಹಾಕ್ಬೇಕು? ಏಟ್ ಹಾಕ್ಬೇಕು?
ಜಂಡು ಬಾಮ್
ಸಣ್ಣ ತಟ್ಟಕ್ ಹಾಕ್ಬೇಕು.
ಅಟ್ಟೆ ಜಲ್ದಿ.
ಒಂದ್ ಕೊಡ ನೀರಿಗೆ.
ತಗೋತಿರಲ್ಲ. ಚೆಂಡು ಹಾಕಿ ಉಗ ತಗೊಮ್ಮಲ್ಲ, ಹಾ, ಹಂಗ ಉಗ ಉಗ ತಗೊಮ್ಮ.
ಅತ್ತಿ ಹಂಗಲ್ಲೇ.
ಉಗ ತಗೊಂಬದೇನ್ ಕುಡಿಯೋದು?
ಅದು ಚಾ ಮಾಡ್ಕೊ, ಅದು ಕುಡಿಬೇಕು.
ಒಂದ್ ಕೊಡ ನೀರ್ದಾಗ ಪಾವ್ ಕಿಲೋ ಪತ್ತಿ.
ಅರ್ಧ ಕಿಲೋ ಜಂಡು ಬಾಮ್.
ಒಂದು ಕೊಡ.
ತಂದ್ ತರ್ತೀನಂದ ನಾಲ್ಕು ಬಾಟ್ಲಿ.
ಹ್ಯಾಂಗ್ ಕುಡಿಬೇಕದು? ಹ್ಯಾಂಗ್ ಕುಡಿಬೇಕು? ಊಟ ಮಾಡಿ ಉಳ್ಳಾರ್ದೆ.
ಹಳ ಚೊಟ್ಟಿಲೆ ಮಾತು ಉಂಡು.
ಊಟ ಕುಡಿಲಾರ್ದ ನಂಗೆ ಕುಡಿ.
ಹಾಳ ಸೊಟ್ಟಿಲ್ಲ ಅಂದಲ್ಲಿ ಇಡ್ತಕ್ಕ.
ಒಂದೊಂದು ಒಂದೊಂದು
ಕುಡಿ
ಹಾಳ ಸೊಟ್ಟಿಲೆ ಕುಡಿಬೇಕಂತ.
ನೀವು ಮಾಡ್ಕೊ ಕೊಡು, ನಾ ಕೊಡ್ತೀನಿ.
ನನಗ್ ನನಗ್ ಮಾಡ್ಲಕ್ ಬರಲ್ಲ, ನನಗ್ ಮಾಡ್ಲಕ್ ಬರಲ್ಲ ಸಣ್ಣ, ನೀನೇ ಮಾಡು.
ನೀರ್ ಕಾಚಿ ಅವ್ರು ಮಾಡ್ತಾರೆ, ತಿರ್ಗೋದ್ ಆಗ್ಬೇಕಲ್ಲ ಅವ್ರಿಗೆ.
ಏನು ಮತ್ತ್ ನಾ ಸುಮ್ಮನೆ
ಯಾಕೆ ತಿರ್ಗೋದ್ ಆಗ್ಬೇಕ್ರಿ? ನಿಮ್ಮ ಮಕ್ಳ ಮನೆಗೆ ಹೋಗೋದು.
ನೀನು ಅವ್ರಿಗೆ ಬರಲ್ಲ, ನಿನಗೆ ಬರ್ತದ.
ಏ ಅತ್ತಿ, ಏ ಅತ್ತಿ, ಏ ಅತ್ತಿ, ನನ್ ಗಂಟಲಿ ಯಾಕೋ ಬಾಳ
ಸಕ್ರಿ ಹಾಕ್ಬಾರ್ದಂದಿಯಲ್ಲ, ಸಕ್ರಿ ಹಾಕಲ್ಬಾರ್ದಂದಿಯಲ್ಲ.
ಬಾಯ ಹಚ್ಚಿ ತಿಕ್ಕಿ.
ಒಂದು ಗುಟ್ಟ.
ಅದು ಉರಲ್ಲ.
ಊದು ಊದು
ಅದ್ರೊಳಗೆ ಏಟ್ ಬಿದ್ದದ ಬೂದಿ.
ಏ, ಬೂದಿನೇ ಬಿದ್ದಿರ್ಬೇಕು ಅಬಾಸ್ ಅದ್ರಾಗ.
ಸೋಸ್ ಕೊಟ್ಟು ಸಕ್ರಿನೇ ಹಾಕ್ಲಿಲ್ಲ, ಚಾ ಸೋಸ್ ಕೊಟ್ಟಳಲ್ಲವ ಈಕಿ, ಎಲ್ಲಿ ಸಕ್ರೆ ಡಬ್ಬಿ?
ನೀನು ಅದು ಗೊತ್ತಾಗಿಲ್ಲ ನಿಂಗ್ ಜಂಡುಬಾಮ್ ಟೀ ಅಂದಿ.
ಅಂದಿ, ಹಿಡಿಯ ಹಿಡಿ ಅಂದ್ರು. ಆಕಿ ಒಂದು ಗಿಲಾಸ್
ನಿಂಗ್ ಗೊತ್ತಾಗಿಲ್ಲವ ನೀನು ಅದು ಜಂಡು
ಒಂದು ಗಿಲಾಸ್ ಹಾಕವಣ, ನಾ ಒಂದು ಗುಟ್ಟ.
ಜಂಡು ಹಾಕಿನ ಅಂತೇಳಿ.
ನೀ ಹೆಂಗ್ ಮಾಡ್ತೇವ ಸಾ?
ಏ ನಾ
ನೀ ಹೆಂಗ್ ಮಾಡ್ತೀವಿ ಚಾ ಅಂತ.
ನೀ ಹೆಂಗ್ ಮಾಡ್ಕೊ ಕೊಡ್ತೇವ?
ನಾ ಮಾಡಲ್ಲ ಬಿ, ಕುಡಿಯಾಲ್ ಬಿ.
ಈಗ ನೋಡು, ನಾವು ನೀರ್ ಹಾಲು ಹಾಕ್ಲಾರ್ದೆ ಮಾಡ್ತೀವಿ ಚಾ.
ಆ? ನಿನ್ನಂಗೆ ಮಾಡ್ತಾರ ಅವ್ರು. ಊರಾಗ ಕೊಟ್ಬಿಡ್ರಿ, ತಿರ್ ತಿರ್ ಕೂತಾರ ನಿನ್ ಮಕ್ಳು.
ಬರೇ ಸಕ್ಕರೆ ಪತ್ತಿನೇ ಹಾಕನ ಕೊಡ್ತೀವಿ ನಾವು.
ನೀ ಸಕ್ಕರೆ ಪತ್ತಿ ಹಾಕು.
ಕುಡ್ದು ನೋಡ್ದ ಕೈ ಜರ.
ಚಡ್ಮನ್.
ಆಕಿ ಅಂದ್ರ ಗಟ್ಟ ಗಟ್ಟ ಇದು ಚಾ ಕುಡಿದ, ಹ್ಞೂ ಕುಡ್ದವ ಅಂದ. ಮತ್ತೆ ಸಕ್ರೆ ಹಾಕಿದ್, ಐ ಸ್ವಲ್ಪ ಹಾಕ್ಬೇಕು, ನಾ ಸ್ವಲ್ಪ ಹಾಕ್ತೀನಿ, ಶುಗರ್ ಬರ್ತದ, ಅದು ಬಿ ಪಿ ಬರ್ತದ.
ಮತ್ತೆ ನಿಂಗ್ ಗೊತ್ತಾಗಿಲ್ಲ ಅದು, ನಿನಗ್ ಗೊತ್ತಾಗಿಲ್ಲ ಮತ್ತೆ ಆಕಿನ್ ಬರೋಬರಿ.
ಜಂಡು ಹಾಕಿದ್ ಹೇಳಿಲ್ಲ ಅಕ್ಕಿ ಹೊಟ್ರಿ ನಿನಗ.
ಆಕಿ ಜಂಡು ಬಾಮ್ ಹಾಕ್ಯಾಳ, ನಿನಗ್ ಗೊತ್ತಾಗ್ಯದ ಗೊತ್ತಾಗಿಲ್ಲ.
ಎಲ್ಲರೂ ಸೋದರತ್ತೆ ಆಗಬೇಕು ಅಂತ ಹಾಗೆ ತಮಾಷೆ ಮಾಡ್ತಾಯಿದ್ರು, ಯಾರೂ ತಪ್ಪು ತಿಳ್ಕೊಬೇಡಿ. ಹೇಗೂ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿದ್ನಲ್ಲ, ನೀವು ನೋಡಲಿ ಅಂತ ಅದಕ್ಕೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೀಗೆ ಎಲ್ಲರೂ ಬಂದಾಗ ಎಲ್ಲರೂ ಕುಂತು ಮಾತಾಡ್ತಾ ಒಬ್ರಿಗೊಬ್ರು ಕಾಲು ಎಳಿತಾ ಕುಂತ್ರೆ ಟೈಮ್ ಹೇಗೆ ಹೋಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಮತ್ತು ಅವರು ಎಲ್ಲರೂ ಅವ್ರವ್ರ ಮನೆಗೆ ಹೋದ್ಮೇಲೆ ಮನೆಯೆಲ್ಲ ಖಾಲಿ ಖಾಲಿ ಅನಿಸುತ್ತೆ. ಮತ್ತು ನಾನಿಲ್ಲಿ ನೆಕ್ಸ್ಟ್ ಡೇಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಏನು ಹಾಕಿದ್ರಲ್ವ ಮಂಟಪ, ಆ ಮಂಟಪ ಬಿಚ್ಚಬೇಕಂದ್ರೆ ಇವತ್ತು ಶಾವ್ಗೆ ನೆವ್ದೆ ಹಿಡಿದು ತೆಂಗಿನಕಾಯಿ ಒಡೆದು ಬಿಚ್ಚಬೇಕಂತ ನೋಡ್ರಿ. ಇಲ್ಲಿ ನಮ್ಮ ಮಾಮಾರು ಶಾವ್ಗೆ ನೆವ್ದೆ ಹಿಡಿದು ಅಗರಬತ್ತಿ ಬೆಳಗಿ ತೆಂಗಿನಕಾಯಿ ಹೊಡ್ಲಿಕತ್ತಾರ. ಇಲ್ಲಿ ಈ ಕಡೆ ನೋಡ್ತಾ ಇರ್ಬೋದು, ನನ್ನ ಮಗ ನಾನು ಬೆಳಗ್ತೀನಿ ಅಂತ ಅವನು ಬಂದು ಬೆಳಗ್ತಾ ಇದ್ದಾನೆ.
ಸೊಕಾಸ್ ಹಚ್ಚು.
ಊದ್ಬತ್ತಿ ಕೊಡ್ರಿ ಹಂಗೆ.
ಕೊಟ್ರ.
ನಿನ್ನೆ ತೆಗ್ದಣ ಗಿಡದ
ಏ
ಈ ಗುಂಡೆ ಅಳ್ಳದ ನಂಗೀಸ್ ಕೊಡು, ಏ ನಂಗೀಸ್ ಕೊಡು. ಹ್ಮ್ ಒಯ್ದ್ರದ ಚಲೋ.
ನೈವೇದ್ಯ ಹಿಡಿದು ಕಾಯಿ ಒಡೆದಿದ್ದಾದ್ಮೇಲೆ ಮಂಟಪ ಎಲ್ಲ ಬಿಚ್ಚಾಕತ್ತಾರ ನೋಡ್ರಿ.
ಲಾಸ್ಟ್ ವಿಡಿಯೋ ಹಾಯ್ ಮಾಡು ರಮೇಶ್.
ಏ ತಂಗಿ, ಹೋತ್ರಿ ಚಾ ಕುಡಿದು ನಾಷ್ಟಾ ಮಾಡಿ ಹೋಗತ್ರಿ ಬರ್ರಿ. ನಿಮ್ಗೆ ಈಗ ತಯಾರಾದ ಬರ್ರಿ. ಬಾರೆ ರೇಣು. ಹ್ಮ್.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಸೇರಿ ಮಂಟಪ ಹಾಕಿದ್ದು ಬಿಚ್ತಾ ಇದ್ದಾರೆ. ಎಲ್ಲಾನು ಮನೇಲಿರೋದು ಯೂಸ್ ಮಾಡಿರೋದ್ರಿಂದ ಎಲ್ಲಾನು ಬಿಚ್ಚಿ ಮನೆಯಲ್ಲೇ ಇಡ್ತಾ ಇದ್ದಾರೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.